ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಷಯ ಅಂದ್ರೆ, ಯಾರೋ ಮಹಾನುಭಾವ ಚಾಲಕರಿಗೆ ನಿಯತ್ತಿಲ್ಲ ಅನ್ನೋ ಪದನ ಬಳಸಿದ್ದಾರೆ ಅಂತ ಒಂದೆರಡು ಸಂಘಟನೆಯ ಅಧ್ಯಕ್ಷರು ತಮ್ಮ ಫೇಸ್ಬುಕ್ ಮುಖಪುಟದಲ್ಲಿ ಹಾಕೊಂಡಿದ್ದಾರೆ. ಅದನ್ನು ನೋಡಿದಾಗ ನನಗೆ ಕೂಡ ಆಶ್ಚರ್ಯ ಆಯಿತು. ಹಾಗಾಗಿ ನಾನು ಕೂಡ ಈ ನಿಯತ್ತಂದ್ರೆ ಏನು ಅನ್ನೋದನ್ನ ಆ ಮಹಾನುಭಾವನಿಗೆ ಪ್ರಶ್ನೆ ಇಕ್ತಾ ಇದ್ದೀನಿ. ನೀವು ಏನಾದರೂ ಸರ್ಕಾರಿ ಸವಲತ್ತುಗಳನ್ನ ನಮ್ಮ ಚಾಲಕರಿಗೆ ಕೊಡಿಸಿದ್ದಿದ್ರೆ ಚಾಲಕರಿಗೆ ನಿಯತ್ತಿರಬೇಕಾಯ್ತು. ಅಥವಾ ಕರ್ನಾಟಕ ಹೌಸಿಂಗ್ ಬೋರ್ಡ್ ಕಡೆಯಿಂದ ಏನಾದರೂ ನಮ್ಮ ಚಾಲಕರಿಗೆ ಮನೆ ಕೊಡಿಸಿದ್ರೆ ನಿಯತ್ತಿರಬೇಕಾಯ್ತು. ಅಥವಾ ಸ್ಲಮ್ ಬೋರ್ಡ್ಗಳಲ್ಲಿ ಮನೆ ಕೊಡಿಸಿದ್ರೆ ನಮ್ಮ ಚಾಲಕರಿಗೆ ನಿಯತ್ತಿರಬೇಕಾಯ್ತು. ಅಥವಾ ಬಿಡಿಎ ಕಡೆಯಿಂದ ಏನಾದರೂ ಚಾಲಕರಿಗೆ ಬಿಡಿಎ ಸೈಟಲ್ಲಿ ರಿಯಾಯಿತಿ ದರದಲ್ಲಿ ಏನಾದ್ರು ಕೊಡಿಸಿದ್ರೆ ನಿಯತ್ತಿರಬೇಕಾಯ್ತು. ಅಥವಾ MLA, corporation corporator ಕಡೆಯಿಂದ ಏನಾದರೂ ನಮ್ಮ ಚಾಲಕರಿಗೆ ಏನಾದರೂ ಆಟೋ, ಕಾರ್ ಕೊಡಿಸಿದ್ರೆ ಚಾಲಕರಿಗೆ ನಿಯತ್ತಿರಬೇಕಾಯ್ತು. ಮತ್ತು ಇನ್ನು ಕರ್ನಾಟಕ ಕಾರ್ಮಿಕ ಆರೋಗ್ಯ ಇಲಾಖೆ ಅಂದರೆ ESI ಕಡೆಯಿಂದ ಏನಾದರೂ ನಮ್ಮ ಚಾಲಕ ವರ್ಗಕ್ಕೆ ಫ್ರೀ ಟ್ರೀಟ್ಮೆಂಟ್ ಏನಾದರೂ ನೀವು ಕೊಡಿಸಿದಿದ್ರೆ ಚಾಲಕರಲ್ಲಿ ನಿಯತ್ತಿರಬೇಕಾಯ್ತು. ಆದರೆ ಏನನ್ನೂ ಮಾಡದಲ್ಲೇನೆ ಚಾಲಕರಿಗೆ ನಿಯತ್ತಿಲ್ಲ ಅನ್ನೋ ಪದನ ಬಳಸಿರೋದು ಎಷ್ಟು ಸರಿ? ಬೈಕ್ ಟ್ಯಾಕ್ಸಿ ನಿಲ್ಲಿಸ್ತೀನಿ ಅಂತ ಹೇಳಿ ಎಷ್ಟೋ ವರ್ಷ ಕಳೆದೋಯ್ತು. ಇನ್ನೂ ಕೂಡ ಅದು ನಿಂತಿಲ್ಲ, ನಿಲ್ಲೋದು ಇಲ್ಲ ಅನ್ನೋದು ಇವತ್ತು ಇಡೀ ಚಾಲಕ ವರ್ಗಕ್ಕೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ನೀವು ಚಾಲಕರನ್ನ ದೂರ್ಕೊಂಡು, ಚಾಲಕರನ್ನ ದೂರಿ ಚಾಲಕರನ್ನ ಎತ್ತು ಕಟ್ಟುವಂತ ಕೆಲಸವನ್ನ ಮಾಡುವಂಥದ್ದು ಎಷ್ಟು ಸರಿ? ನಿಯತ್ತಿನ ಪದ ಇಟ್ಕೊಂಡಿರೋ ನಿಮಗೆ ಎಷ್ಟು ನಿಯತ್ತಿದೆ ಅನ್ನೋದನ್ನ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಚಾಲಕರ ಹೆಸರನ್ನ ಬಳಸ್ಕೊಂಡು ಚಾಲಕರಿಂದ ಉದ್ಧಾರ ಆಗಿ ಇವತ್ತು ಚಾಲಕರಿಗೆ ನಿಯತ್ತಿಲ್ಲ ಅಂತ ಹೇಳೋದು ಎಷ್ಟು ಸರಿ ಆ ಮಹಾನುಭಾವನಿಗೆ? ಯಾಕೆ ಅಂದ್ರೆ ಏನನ್ನೂ ಮಾಡದಲ್ಲೇನೆ ಚಾಲಕರಿಗೆ ನಿಯತ್ತಿಲ್ಲ ಅನ್ನೋದು ಇದು ಯಾವ ಧರ್ಮ? ನಿಮ್ಮ ನಿಮ್ಮ ಆತ್ಮಸಾಕ್ಷಿಯನ್ನ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಏಕೆಂದ್ರೆ ಇವತ್ತ ಚಾಲಕರು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ ಅನ್ನೋದು ಗೊತ್ತಿದೆ. ಇವತ್ತ ಸರ್ಕಾರ ಯಾವೆಲ್ಲ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇಡೀ ಚಾಲಕ ವರ್ಗವನ್ನ ಯಾವ ರೀತಿ ಇಪ್ಪೆ ಏನಂದ್ರೆ ಕಬ್ಬಿನ ರಸ ಹಿಂಡ್ದಂಗೆ ಹಿಂಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನಾದರೂ ಚಾಲಕರು ಮುಂದೊಂದಿನ ಧ್ವನಿ ಆಗ್ತಾರೆ. ಹಾಗಾಗಿ ಚಾಲಕರನ್ನ ನಾವು ನಿಯತ್ತಿಲ್ಲ ಅಂತ ಪದ ಬಳಸ್ಬಿಟ್ರೆ ಚಾಲಕರಲ್ಲೇ ಎಲ್ಲೋ ಒಡಕು ಮನಸ್ಸು ಉಟ್ಕೊಳ್ಳುತ್ತೆ ಅನ್ನೋ ಒಂದೇ ಒಂದು ದುರುದ್ದೇಶದಿಂದ ಈ ಪದನ ನೀವು ಬಳಸಿದ್ದೀರಾ ಅನ್ನೋದು ನನ್ನ ಅಭಿಪ್ರಾಯ. ನಿಮಗೆ ನಿಜವಾಗ್ಲೂ ಕಿಂಚಿತ್ತು ಆತ್ಮಸಾಕ್ಷಿ ಅನ್ನೋದಿದ್ರೆ ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೊಳ್ಳಿ, ನಾನೆಷ್ಟು ನಿಯತ್ತಾಗಿದ್ದೀನಿ ಅನ್ನೋದನ್ನ. ಏಕೆಂದ್ರೆ ಇವತ್ತು ಚಾಲಕರಿಗೆ ನಿಯತ್ತಿರೋದ್ರಿಂದನೇ ನಿಮ್ಮಂಥವ್ರು ಇವತ್ತು ಒಂದು ಗೌರವವನ್ನ, ಗಳಿಸ್ಕೊಂಡಿದ್ದೀರಾ. ಆದ್ರೆ ಚಾಲಕರಿಗೆ ನಿಯತ್ತಿಲ್ಲ ಅಂದ್ರೆ ನೀವ್ ಯಾವ ರೀತಿ ಗೌರವನ ಗಳಿಸ್ಕೊಂತಿದ್ದೀರ ಅನ್ನೋದನ್ನ ಫಸ್ಟ್ ಅನ್ಕೊಳ್ಳಿ. ನಿಮಗೆ ಕೊಡುವಂತ ಗೌರವಕ್ಕಿಂತ ಇನ್ಯಾವ ನಿಯತ್ತು ಬೇಕು ನಿಮಗೆ? ಚಾಲಕರಿಗೆ ಎಳ್ಳಷ್ಟನ್ನು ಮಾಡ್ದಲೆ ನಿಮ್ಮ ನಿಮ್ಮ ಸಂಘಟನೆಯಲ್ಲಿರೋರು ಯಾರೋ ಒಂದ್ ನಾಲ್ಕು ಜನಕ್ಕೆ ಮಾಡಿಬಿಟ್ರೆ ನಿಮ್ಮ ಸಂಘಟನೆಯಲ್ಲಿರುವಂತಹ ಎಷ್ಟು ಸದಸ್ಯರಿಗೆ ಮಾಡಿದಿರ? ಸುಮಾರು ಸಾವಿರಾರು ಜನ ಸಂಘಟನೆಯಲ್ಲಿ ಇದ್ದಾರೆ ಅಂತ ಹೇಳ್ಕೊಂತೀರಾ. ಆ ಸಾವಿರಾರು ಜನಕ್ಕೂ ಏನಾದರೂ ನೀವು ಯಾವ್ದಾದ್ರು ಸರ್ಕಾರಿ ಸವಲತ್ತುಗಳನ್ನ ಕೊಡ್ಸ್ಕೊಟ್ಟಿದ್ದೀರಾ? ಏನನ್ನೂ ಕೊಡ್ಸ್ಕೊಳ್ದಲೆ ಯಾರೋ ನಿಮ್ಮನ್ನ ಹೊಗಳುವಂತವ್ರು, ನಿಮ್ಮನ್ನ ಹೊಗಳು ಬಟ್ಟು ತರ ಮಾಡ್ಕೊಳ್ಳೋ ಅಂತವ್ರಿಗೆ ಒಂದೆರಡು ಕೆಲಸ ಮಾಡ್ಕೊಟ್ಬಿಟ್ಟು ಅದನ್ನೇ ದೊಡ್ಡ ವೈಭವೀಕರಣ ಮಾಡ್ಕೊಂಡು ಇವತ್ತು ಚಾಲಕರಿಗಿನ್ನ ನೀವು ಕೀಳಾಗಿ ನೋಡ್ತೀರಾ ಅಂದ್ರೆ ನಿಮ್ಮನ್ನ ನಾಯಕ ಅಂತ ಒಪ್ಕೊಂಡಂತ ಮಹಾನ್ ನಾಯಕರು ಯಾರು ಅನ್ನೋದು ನನಗೀಗ್ಲೂ ಗೊತ್ತಿಲ್ಲ ಇವತ್ತು. ಯಾಕೆ ಅಂದ್ರೆ ನಿಮ್ಮಂತ ನಾಯಕರುಗಳಿಂದನೇ ಇವತ್ತ ಕೆಲವು ಸಂಘಟನೆಗಳು ಕಂಡ್ರೆ ಇವತ್ತ ತೂಚಿ ಅಂತ ಉಗಿಯಂತಹ ಪರಿಸ್ಥಿತಿನ ನೀವೇ ಕ್ರಿಯೇಟ್ ಮಾಡಿರೋದು ನಿಮ್ಮಂಥವ್ರಿಂದಲೇ. ನಿಷ್ಠೆಯಿಂದ ಚಾಲಕರಿಗೋಸ್ಕರ ದುಡಿಯುವಂತ ಅನೇಕರು ನಾಯಕರುಗಳಿದ್ದಾರೆ. ಅಂತ ನಾಯಕರ ಮಾತುಗಳನ್ನ ಇವತ್ತು ಚಾಲಕರು ಕೇಳ್ದೋ ರೀತಿಯಲ್ಲಿ ಮಾಡಿಟ್ಟಿರುವಂತ ಮಹಾನ್ ನಾಯಕರು ನೀವು. ನಿಮ್ಮಂಥವ್ರನ್ನ ನಾಯಕ ಅಂತ ಒಪ್ಕೊಂಡ್ರಲ್ಲ ನಿಮ್ಮ ಸಂಘಟನೆಯ ಸದಸ್ಯರುಗಳು, ಅವರು ಮಹಾನ್ ನಾಯಕರು ಅನ್ನೋದನ್ನ ಈ ಮುಖೇನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.